ಚಿಕ್ಕಮಗಳೂರು ಜಿಲ್ಲೆಯ ಎನ್ ಆರ್ ಪುರ ತಾಲೂಕಿನ ಇಲ್ಲಿ ಮಾಗುಂಡಿ ಅಂತೇಳಿ ಹಂತಿ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಎರಡು ಮನೆಗಳಿದಾವೆ. ಈ ಎರಡು ಮನೆಗಳಿಗೂ ಸರಿಯಾದ ರಸ್ತೆಗಳು ಇಲ್ಲ, ಮತ್ತೆ ದಾಟೋದಕ್ಕೆ ಒಂದು ಸರಿಯಾದ ಒಂದು ಸೇತುವೆನೂ ಕೂಡ ಇಲ್ಲ. ಇಲ್ಲಿನ ಜನರ ಆರೋಪ ಅಂತ ಹೇಳಿದ್ರೆ, ಎರಡು ಮನೆ ಇರೋದು, ಇಲ್ಲಿಗೆ ಒಂದು ಮೂಲತಃ ಒಂದು ರಸ್ತೆ ಆಗ್ಬೇಕಂದ್ರೆ ಒಂದು ಸೇತುವೆ, ಕಿರು ಸೇತುವೆ ಒಂದು ಆಗ್ಬೇಕಂತ ಹೇಳಿ ಅವರ ಒಂದು ಬೇಡಿಕೆ. ಈಗ ಸ್ಥಳಕ್ಕೆ ಇವತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಮತ್ತೆ ಗ್ರಾಮ ಪಂಚಾಯತಿ ಪಿ ಡಿ ಒಗಳವರೆಲ್ಲ ಬಂದಿದ್ದಾರೆ ಸ್ಥಳಕ್ಕೆ. ಇಲ್ಲಿನ ಸ್ಥಿತಿ ನೋಡಿ ನೋಡ್ಬೋದು. ಈ ಇದರಲ್ಲಿ ಮಕ್ಕಳು ಬೇರೆ ನಡ್ಕೊಂಡು ಬರೋದಕ್ಕೆ ತುಂಬಾ ಕಷ್ಟ ಆಗುತ್ತೆ ಅಂತೇಳಿ ಇಲ್ಲಿನ ಒಂದು ಎರಡು ಮನೆಯ ಒಂದು ವ್ಯವಸ್ಥೆ ಅಂದ್ರೆ ಮಕ್ಕಳು ದಾಟಕ್ಕೂ ಸ್ಕೂಲಿಗೆ ಹೋಗೋ ಮಕ್ಕಳಿಗೂ ಕಂಡ ತುಂಬಾ ಕಷ್ಟನೇ, ಆ ತರ ಇದೆ. ಇಲ್ಲಿ ಆದಷ್ಟು ಬೇಗ ಒಂದು ರಸ್ತೆಗೆ ಅಂದ್ರೆ ಒಂದು ಕಿರು ಸೇತುವೆ ಮಾಡ್ಕೊಡ್ಬೇಕು ಅಂತ ಹೇಳಿ ಅಧಿಕಾರಿಗಳ ಹತ್ರ ಮನವಿ ಮಾಡ್ತಾನೆ ಇದ್ದಾರೆ ಗ್ರಾಮಸ್ಥರು. ಹಾಗಾಗಿ ಈಗ ಸ್ಥಳಕ್ಕೆ ಬಂದ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಆ, ನೋಡುವ, ನಾವು ಈಗ ಅದನ್ನು ಪ್ರಸ್ತಾಪವನ್ನೇ ಕಳಿಸಿದ್ದೀನಿ. ಈಗ ನಾಡಿದ್ದು ಮೀಟಿಂಗ್ ಇದೆ, ಮೀಟಿಂಗ್ ಅಲ್ಲಿ ನಿಮಗೆ ಅದು ಏನ್ ಮಾಡ್ಬೇಕು ಅಂತ ಅವರು, ನಾವು ಅಂದ್ರೆ ಅದ್ರ ಬಗ್ಗೆ ಏನು ಅಧಿಕಾರಿಗಳ ಎದುರುಗಡೆ ಚರ್ಚೆ ಮಾಡಿ ಮುಂದಿನ ಇದರಲ್ಲಿ ಏನ್ ಕ್ರಮ ತಗೋಬೇಕು ಅಂತ ಹೇಳಿ ಈ ಮಾತನ್ನು ನಮ್ಮ ಆ, ಇಲ್ಲಿನ ಹಂತಿ ಅಂದ್ರೆ ಕುವೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಾತಾಡಿದ್ದಾರೆ. ಇಲ್ಲಿ ಸರಿಯಾದ ಸೇತುವೆ ಗಿತುವೆ ಇಲ್ಲ ಅಂತ ಹೇಳಿ ಅವರನ್ನು ಆರೋಪ ಮಾಡಿದ್ದಾರೆ.
ಹ್ಮ್.
ಬಟ್ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ? ಇವತ್ತು ಸ್ಥಳಕ್ಕೆ ಬಂದಿದೆ.
ನಾನ್ ಸ್ಥಳಕ್ ಬಂದ್ ನೋಡಿದೀನಿ, ಮೊದ್ಲುನು ನೋಡಿದ್ದೆ. ಅದು ಈಗ ನನಗೆ ಈಗ ನಾನೊಬ್ಳೆ ನಿರ್ಧಾರ ತಗೊಳಕ್ ಆಗಲ್ಲ. ಬಾಡಿ ಮೀಟಿಂಗ್ ಕರೆದು ಅಲ್ಲಿ ಇವ್ರನ್ನು ಎರಡೂ ಮನೆಯವ್ರನ್ನು ಕರ್ಸಿ ಅಲ್ಲಿ ಏನ್ ಚರ್ಚೆ ಆಗುತ್ತೆ ಅದನ್ನ ಹೇಳಿ ಅವರಿಗೆ ತೀರ್ಮಾನ ಕೊಡ್ತೀವಿ ನಾವು. ಪಂಚ ಹ.
ಈಗ ಇವತ್ತು ನೀವು ಬಂದಿದ್ರಲ್ಲ, ಇಲ್ಲಿನ ಈಗ ಗ್ರಾಮದ ನಮ್ಮ ಜನ ಎಲ್ಲ ಇದ್ದಾರೆ, ಅವ್ರು ಏನ್ ಹೇಳಿದ್ರು ಸರ್ ಇದಕ್ಕೆ?
ಹ.
ಅಂದ್ರೆ ಈಗ ಯಾವ ತರ ಮಾಡ್ಬೋದು ಅಂತ ಏನಾದ್ರು ಮುಂದೆ?
ಅವರು ಎರಡೂ ಮನೆಯವರು ನಮ್ಗೆ ಸಪ್ರೇಟ್ ಸಪ್ರೇಟ್ ಬೇಕು ಅಂತ ಕೇಳ್ತಿದ್ದಾರೆ. ಅದು ಆಗಲ್ಲ, ನಮ್ ಪಂಚಾಯಿತಿ ಕಡೆಯಿಂದ ಒಂದೊಂದು ಮನೆಗೆ ಒಂದೊಂದು ಮೋರಿ ಕೊಡೋ ಅವಕಾಶ ಇಲ್ಲ. ಆ ಕಾರಣಕ್ಕಾಗಿ ನಾನು ಈಗ ಇನ್ನೊಂದ್ಸರಿ ಬಾಡಿ ಮೀಟಿಂಗ್ ಅಲ್ಲಿ ಚರ್ಚೆ ಮಾಡಿ ಎಲ್ಲರ ಎದುರುಗಡೆ ಅವರೆಲ್ಲ ಎಲ್ಲ ಮೆಂಬರ್ಗಳು ಏನ್ ಹೇಳ್ತಾರೆ ನೋಡಿ, ಅಧಿಕಾರಿಗಳು ಏನ್ ಹೇಳ್ತಾರೆ ಕೇಳಿ ಅದನ್ನ ಅವ್ರಿಗೆ ಹೇಳ್ತೀನಿ ನಾನು. ಮಾಡ್ಕೊಡಲ್ಲ ಅಂತ ಹೇಳಲ್ಲ, ನಮ್ಗೆ ಆದಷ್ಟು ಸಹಾಯ ಮಾಡಿ ಅವ್ರಿಗೆ ಏನು ನಮ್ಮ ಪಂಚಾಯಿತಿಯಿಂದ ಉದ್ಯೋಗ ಖಾತ್ರಿಯಲ್ಲಾಗಿರ್ಬೋದು, ವರ್ಗ ಒಂದ್ರಲ್ಲಾಗಿರ್ಬೋದು, ಏನು ಬರುತ್ತೆ ಅದನ್ನ ನಾವು ಕೊಡ್ತೀವಿ.
ಈಗ ಅವ್ರು ಹೇಳ್ತಾ ಇರೋದು, ನಿಮ್ಮ ಈಗ ಇದಕ್ಕಿಂತ ಮೊದಲು ಇಂಜಿನಿಯರ್ಗಳೆಲ್ಲ ಬಂದು ನೋಡ್ಕೊಂಡು ಹೋಗಿದ್ದಾರೆ, ಬಟ್ ಎರಡು ಮನೆಗೆ ಸೆಂಟರ್ ಆಗಿ ಮಾಡ್ಬೋದು ಅಂತ ಹೇಳಿದ್ದಾರೆ ಅವರು.
ಹ್ಮ್. ಹ್ಮ್.
ಬಟ್ ಇವ್ರು ಹೇಳ್ತಾರೆ, ಈ ಸೆಂಟರ್ ಮಾಡಿದ್ರೆ ಆ, ಕ- ಅಂದ್ರೆ ಒಂದು ಕೆರೆ ಬಂತು, ಅಲ್ಲಿ ಹೆಂಗೆ ಓಡಾಡ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ, ಈ ಮಳೆಗಾಲದಲ್ಲಿ ತುಂಬಾ ನೀರುಗಳೆಲ್ಲ ಗದ್ದೆ ಮೇಲೆನೆ ಬರುತ್ತೆ, ಬಟ್ ಮೋರಿ ಮಾಡಿದ್ರು ವೇಸ್ಟ್ ಅಂತ ಹೇಳ್ತಿದ್ದಾರೆ.
ಹ್ಮ್. ಹ್ಮ್. ಅದಕ್ಕೆ ಮೋರಿ ಅದಕ್ಕೆ ಅವರು ಎರಡೂ ಜನನು ಅವರೇ ಅನುಸರಿಸ್ಕೊಂಡು ಹೋಗ್ಬೇಕು, ಎರಡೂ ಮನೆಯವರು. ಇಲ್ಲ ಯಾವ ಕಡೆ ಆಗ್ಬೇಕು, ಯಾರಿಗೆ ಅನುಕೂಲ ಇದೆ, ಇಲ್ಲ ಇವ್ರು ಏನಾದ್ರು ಇವ್ರ ಜಾಗದಲ್ಲಿ ಅಂದ್ರೆ ಅವರು ಅವ್ರವ್ರೇ ಅರ್ಥ ಮಾಡ್ಕೊಂಡು ಅವ್ರು ಇದ್ ಮಾ- ಮಾಡ್ಕೋಬೇಕು. ಅದಕ್ ನಾವ್ ಹೇಳಕ್ ಆಗಲ್ಲ.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಉಮಾ ಅಶೋಕ್ ಅಂತ.
ಚಿಕ್ಕ ಚಿಕ್ಕ ಮಕ್ಳು ಇರೋತ್ತಿಗೆ ನಾವು ಆ ಕಡೆ ಈ ಕಡೆ ಓಡೋದು, ಅವ್ರು ಬರಲ್ಲ. ಎಷ್ಟೋ ಸಲ ಬೇರೆಯವ್ರು ಬಂದು ನಮಗೆ ಕೈ ಕಾಲು ಇಟ್ಕೊಂಡು ಹೋಗಿದ್ದಾರೆ. ಅವಾಗ ಅವ್ರು ಬರ್ತಾರೆ ಅಧಿಕಾರಿಗಳು, ಅಲ್ಲ ಪಕ್ಕದವರು ಬರಲ್ಲ.
ಈ ಸಲ ಉಮಾಕ ಈ ಸಲ ಹುಷಾರಿಲ್ಲ ಪಾಪಗೂ ಸ್ವಲ್ಪ ಮಳೆ ಮಳೆ ಬಂದು ದಾಟಕ್ಕಾಗದೆ ಜ್ವರ ಬಂದು ಮೂರ್ಛೆ ತಪ್ಪಿ ಹೋಗ್ಬಿಟ್ಟು
ಹತ್ತೈದು ದಿನ ಆಯ್ತು, ಇವತ್ತು ಹೋಗಿದ್ದಾನೆ ಶಾಲೆಗೆ. ಏನಂತ ಉತ್ತರ ಕೊಡ್ಲಿ ಅಲ್ಲಿ ಶಾಲೆಗೆ? ಒಂದಿನ ಬಂದು ನಾಲ್ಕು ದಿನ ಬಂದಿಲ್ಲ ಅಂದ್ರೆ ಚಿಕ್ಕ ಚಿಕ್ಕ ಮಕ್ಕಳು ಇದಾರೆ.
ಒಂದ್ ಸಾಧಾರಣ ಇದ್ರಲ್ಲೇ ಕೂರೋದು ನಾವು. ಮಳೆ ಬಂದು ಹಳ್ಳ ತುಂಬಿದಾಗ ನಾವ್ ಅದ್ರಲ್ಲಿ ಹೋಗಿ ಕೂತ್ಕೊಳ್ಳೋದು.
ಹೌದಾ? ಆ ಕಡೆಯಿಂದ ಗಾಳಿ ಮರ.
ಆ ನೀರ್ ಕಡಿಮೆ ಆಗೋ ತನಕ ನಮಗೆ ಈ ಕಡೆ ಬರಕ್ಕಾಗಲ್ಲ. ಆ ಗಾಳಿ ಮಳೆಯಲ್ಲಿ ಒಂದ್ ಕಡೆಯಿಂದ ಮರ ಎಲ್ಲಾದ್ರೂ ಬೀಳುತ್ತೆ, ಅದೊಂದ್ ಭಯ. ಅಲ್ಲಿ ಅಲ್ಲಿ ನಿಲ್ಲಕ್ಕೂ ಭಯ ನಮಗೆ.
ಅಲ್ಲ, ಅದೆಲ್ಲ ನಮ್ಗೆ ಅರ್ಥ ಆಗುತ್ತೆ,
ಎಷ್ಟು ಸಮಸ್ಯೆ ಇದೆ ಅಂದ್ರೆ ನಮಗಿಲ್ಲಿ ಒಂದೇ
ಸರಿ,
ನಮ್ಗೇನ್
ಎರಡು ಸಮಸ್ಯೆ ಅಲ್ಲ.
ಎರಡು ಕಡೆ ಮಾಡ, ಒಂದು ಇಬ್ರಿಗೂ ಸೇರಿ ಮಾಡ್ಬೇಕು.
ಅರ್ಥ ಆಗಲ್ಲ ಅಂತಲ್ಲ.
ನಮ್ಮ ಮನೆ ಇನ್ನೂ ಸ್ವಲ್ಪ ದೂರ ಇದ್ದು ಅವ್ರದ್ದು ಇಲ್ಲೇ ಮನೆ ಇದ್ರೆ ಮಾಡಲ್ವಾ ಹಾಗಾದ್ರೆ?
ಅದು ನಾವ್ ಹೇಳ್ದಂಗೆ ಕಾನೂನು ರೂಲ್ಸ್ ಇರುತ್ತೆ,
ಅದೇಯ ಕಾನೂನು ನಾವು ಹೇಳ್ದಂಗೆ ರೂಲ್ಸ್ ಇರಲ್ಲ.
ನಾನು ಹೇಳ ನಾನು ಅದ್ರ ಬಗ್ಗೆ ಕೇಳ್ತಾ ಇರೋದು ಅಲ್ಲ ನಾನು ಹೇಳ್ತಿರೋದು ಆ ತರ ನಮ್ದು.
ಅಬ್ಜೆಕ್ಷನ್ ಮಾಡಿಟ್ಟಲ್ಲಿ ಬರ್ತಾರಲ್ಲ ಆ ರೀತಿ.
ನಮಗೀಗ ದಾರಿದು ಒಂದು ಆ, ಸಮಸ್ಯೆ ಇದೆ ಅಂತೇಳಿ ನಾವು ಅಧಿಕಾರಿಗಳ ಹತ್ರ ಹೇಳಿದೀವಿ. ಅದು ಅಧಿಕಾರಿಗಳು ಬಂದಿದ್ರು, ಅಧ್ಯಕ್ಷರು ಎಲ್ಲರೂ ಬಂದಿದ್ರು, ಬಂದು ಎಲ್ಲ ಮಾತಾಡಿ ಹೋಗಿದ್ದಾರೆ. ಇಬ್ಬರಿಗೂ ಸ್ವಲ್ಪ ಆ, ದಾರಿದು ಸಮಸ್ಯೆ ಇದೆ, ಮೋರಿದೊಂದು ಸಮಸ್ಯೆ ಇದೆ, ಮೋರಿ ಮಾಡ್ಬೇಕಂತ ಕೇಳ್ಕೊಂಡಿದ್ವಿ. ಅದು ಬಂದಿದ್ದಾರೆ, ಅವ್ರು ಮೀಟಿಂಗ್ ಇಟ್ಟು ಏನು ತೀರ್ಮಾನ ತಗೊಳ್ತಾರೆ ಅಂತ ಹೇಳ್ತಾರೆ. ಅದ್ರ ಮೇಲೆ ನೋಡೋಣ ಅಂತ ಮಧ್ಯದಲ್ಲಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮಧ್ಯದಲ್ಲಿ ಅದೇ ಸಿಕ್ಕಾಪಟ್ಟೆ ಸಮಸ್ಯೆ ಇದೆ, ಅವ್ರು ಬಂದು ನೋಡಿದ್ರೆ ಗೊತ್ತಾಗುತ್ತೆ. ಅದ್ರ ಬಗ್ಗೆ ನಾಳೆ ಮೀಟಿಂಗ್ ಅಲ್ಲಿ ಏನು ಹೇಳಿದ ಮೇಲೆ ಗೊತ್ತಾಗುತ್ತೆ ನಮಗೆ.
ಇವತ್ತು ಸ್ಥಳಕ್ಕೆ ಯಾರ್ಯಾರು ಬಂದಿದ್ರು? ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತಿ ಅಧಿಕಾರಿಗಳೆಲ್ಲ ಬಂದಿದ್ರು.
ಅಧಿಕಾರಿಗಳೆಲ್ಲ ಬಂದಿದ್ರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತೆ ಅಧಿಕಾರಿಗಳೆಲ್ಲ ಬಂದಿದ್ದಾರೆ ಇವತ್ತು. ಮೊನ್ನೆ ಸಹ ಪಿ ಡಿ ಅವರು ಇಂಜಿನಿಯರ್ ಎಲ್ಲ ಬಂದಿದ್ರು, ನೋಡ್ಕೊಂಡು ಏನ್ ಹೇಳ್ತಾರೆ ಅಂತ ಅದ್ರ ಬಗ್ಗೆ. ಹ್ಮ್, ಚಂದ್ರು.
ನಿಮ್ಮ ಹೆಸರು?
ಕೊಂಜಿ ಪನಡ ನಿಕುಲು ಒಂತೆ ತಾಳ್ಮೇಡು ಅಧಿಕಾರಿ ನಕಲು ಎಂಚ ಮಲ್ಪೊಲಿ ಪನ್ಪುನ ಆ ಇಂಜಿನಿಯರ್ ದಕ್ಲು ಬತ್ತಿ ಬೊಕ್ಕ ಕುಲ್ಲುದು ಒಂದು ಪಾತೆ ಎಸ್ಟಿಮೇಟ್ ಕೊಡ್ತಾವಲ್ಲ ಅಲ್ವೇನ್ರಿ ಅಧ್ಯಕ್ಷರ?
ಅಲ್ಲ
ಏನಾದ್ರು ನಿಮ್ಗುಂಟಾ? ಇಲ್ಲ, ಅದನ್ನು ಕೂತ್ಕೊಂಡು ನೀವು ಬಗೆಹರಿಸ್ಕೋಬೇಕು.
ಅಲ್ಲಲ್ಲ, ನಿಮ್ಮ ಮಗ ಫೋನ್ ಮಾಡಿ ಹೇಳಿದ್ರು.
ಸಮಸ್ಯೆ ಇಷ್ಟೇ. ಆಮೇಲೆ ನಮ್ಮ ಅಧ್ಯಕ್ಷರದಾಗ್ಲಿ
ಇಲ್ಲಿ ಏನು ಗೊತ್ತಾ?
ಇದು ಇದ್ರೆ ಒಂದ್ ಕೆಲಸ ಮಾಡ್ಬೇಕು.
ಅವ್ರದ್ದು
ಏನಂದ್ರೆ ಈಗ ಗೌರ್ಮೆಂಟ್ ಇಂದ ಏನ್ ಸೌಲಭ್ಯ ಬರುತ್ತೆ, ಇದು ಈಗ ಮೋರಿ ಇದು ಇದು ಬರುತ್ತಲ್ಲ
ಹೌದಾ? ಅಲ್ಲಲ್ಲ, ಗೊತ್ತಾಯ್ತು ನಿಮ್ಮ.
ಮೋರಿ
ಆ ಪೈಪ್, ಅದನ್ನ ಎಸ್ಟಿಮೇಟ್ ಮಾಡಿ ಇಬ್ರಿಗೂ ಸಮಭಾಗ ಮಾಡಿ ಅದನ್ನ ಕೊಡಿ.
ಅದೇ
ಅಧ್ಯಕ್ಷರು ಬಂದಿದ್ರು ಇಲ್ಲಿ, ಮೋರಿ ಸಮಸ್ಯೆ ಆಗಿದೆ ಅಂತ. ಆ ಅದಕ್ಕೋಸ್ಕರ ನಾನು ಇಬ್ರಿಗೂ ಸಮಸ್ಯೆ ಆಗಿದೆ ರೋಡಿಗೆ ಅಲ್ಲ ದಾರಿಗೆ, ಅದಕ್ಕೋಸ್ಕರ ನಾನು ಈ ಇದಕ್ಕೆ ಕೇಳ್ಕೊಳ್ತಾ ಇದ್ದೀನಿ ಇವ್ರ ಹತ್ರ.
ಈಗ ಅಧಿಕಾರಿಗಳು ಏನ್ ಹೇಳಿದ್ರು? ಮಾಡ್ಕೊಡ್ತೀವಿ ಎಲ್ಲ ಏನಾದ್ರು?
ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇಬ್ರಿಗೂ ಬೇರೆ ಬೇರೆ ಸಪ್ರೇಟ್ ಸಪ್ರೇಟ್ ಮಾಡ್ಬೇಕು ಅಂತ ಹೇಳಿದ್ರೆ ನನಗೆ ಕೇಳೋ ಅಧಿಕಾರಿಗಳಿದ್ದಾರೆ, ಅವ್ರ ಹತ್ರ ಸ ಅವ್ರು ಏನ್ ಸ್ಪಂದಿಸ್ತಾರ ಅದಕ್ ನಾನು ನಿಮ್ಗೆ ಸಪೋರ್ಟ್ ಮಾಡಿ ಮಾಡ್ಕೊಡ್ತೀನಿ ಹಾಗೆ ಅಂತ ಹೇಳಿದ್ದಾರೆ. ಹಿಂದೂ ಇಂಜಿನಿಯರು ಪಿ ಡಬ್ಲ್ಯೂ ಅವರು ಎಲ್ಲರೂ ಬಂದಿದ್ರು, ಬಂದವರು ಎಲ್ಲರೂ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರು. ಇಬ್ರದ್ದು ಸಮಸ್ಯೆನ ಒಂದು ಬಗೆಹರಿಸ್ಕೊಂಡು ಮಾಡ್ಕೊಬೇಕು ನಾವೇ, ಅದಕ್ಕೆ ನೋಡೋಣ ಅಂತ ಹೇಳ್ತಾ ಇದ್ದಾರೆ ಇವರು.
ನಿಮ್ಮ ಹೆಸರು?
ಸವಿತಾ.
ಕೇಳಿ, ಪೈಪ್ ಹಾಕಿ ಕೊಡ್ತಾರೆ, ನಿಮ್ಮ ಪೈಪ್ ತಂದು ಕೊಡ್ತಾರೆ, ನೀವೇ ಮಾಡ್ತೀರಾ. ಮಳೆ ಬಂದ್ಮೇಲೆ ಕೊಚ್ಕೊಂಡು ಹೋದಾಗ ಮತ್ತೆ ಪಂಚಾಯತಿ ಕಡೆ ಹೋದಾಗ ನೋಡ್ಬೇಕು ನೀವು ಸ್ವಲ್ಪ. ಮತ್ತೆ ನೀವು ದೂರದ ಯಾರನ್ನು? ಪಂಚಾಯತಿಯವರನ್ನು ಅಲ್ವಾ?
ಮತ್ತೆ ನೀವೇ ನೀವೇ ಹೇಳ್ತೀರಾ ಪೈಪ್ ಕೊಡ್ಸಿದ್ರು ಮತ್ತೆ ಬಿಟ್ಟೋದ್ರು ಎಲ್ಲ ಕೊಚ್ಕೊಂಡು ಹೋಯ್ತು ಅಂತ.
ಪೈಪು ಕೊಡ್ಸೋದು ಓಕೆ. ಈಗ ಏನು ಗೊತ್ತಾ, ನಿಮಗೆ ಏನ್ ಬೇಕಾದ್ರು ನೀವೀಗ ತಾತ್ಕಾಲಿಕಕ್ಕೆ ನೀವು ಮಾಡ್ಕೋಬಹುದು. ಈಗ ಒಂದು ಮೋರಿ, ನಾಲ್ಕು ಮೋರಿ ಅವ್ರು ಕೊಡಕ್ಕೇನಿದಿಲ್ಲ, ಕೊಡ್ಬೋದು, ಅಧ್ಯಕ್ಷರು ಕೊಡ್ಬೋದು.
ಒಂದು ಸಲ ಶಾಶ್ವತ ಪರಿಹಾರಕ್ಕೆ ಏನಾದ್ರು ಒಂದು ವ್ಯವಸ್ಥೆ ಮಾಡ್ಕೊಳ್ಳಿ. ಇಲ್ಲಿ ತಾತ್ಕಾಲಿಕ ಪರಿಹಾರ ಮಾಡ್ಕೊಳ್ಳಿ.
ಈಗ ನಾಳೆ ನಾವು ಬೇರೆಯವ್ರ ಮುಖಾಂತರ ತಂದು ಹಾಕ್ಬೋದು, ಬಟ್ ನೀವು ಮಾಡ್ಕೋಬಹುದು. ಮಳೆ ಬಂದ್ಮೇಲೆ ಕುಚ್ಕೊಂಡೇ ಹೋಯ್ತು, ಅವಾಗ ಇನ್ಯಾರ ಹತ್ರ ಹೋಗ್ತೀರ? ಅದನ್ನು ಕೇಳ್ತಿರೋದು. ಅಲ್ಲಿ ಶಾಶ್ವತ ಪರಿಹಾರ ನಮಗೆ ಬೇಕು.
ಈಗ ಇಬ್ಬರಿಗೂ ಈ ತರ ಸಮಸ್ಯೆ ಆಗಿದ್ರಿಂದ ಅದ್ರದ್ದು ಏನು ಸೌಲಭ್ಯ ಬರೋದು ಅದು ಇಬ್ರು ಡಿವೈಡ್ ಮಾಡ್ಕೊಂಡು ಮಾಡಕ್ಕಾಗಲ್ಲ ಅಂತೀರಾ? ಆ ತರ ಮಾಡ್ಬೋದು ತಾನೆ?
ಎಲ್ಲ ಮಾಡ್ಕೋಬಹುದು, ನಿಮ್ಮ ನಿಮ್ಮದು ಅಲ್ಲೇನ್ರಿ ಅಧ್ಯಕ್ಷರೇ?
ಹಾ ಹಾ
ನಾನು ಅಷ್ಟು ಅಮೌಂಟ್ ಅಲ್ಲಿ ಏನು ಮಾಡಲ್ಲ.
ಅಲ್ಲಲ್ಲ, ಒಂದ್ ವಿಷಯ ಕೇಳಿ, ಈಗ ಮಾಡ್ಕೊ ನೋಡಿ, ಅವರೇ
ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ಸಂತೋಷ.
ಇಲ್ಲ, ಅಮೌಂಟ್
ಹೇಳ್ತಿದ್ರಲ್ಲ.
ಇಲ್ಲಿ ಬರೋದು ಅರ್ಧದಿಂದ ಒಂದು ಗಂಟೆ ನೀರು ಆ ತರ
ಜಾಸ್ತಿ ಎಷ್ಟು ಬೇಕಾಗುತ್ತೆ?
ಈಗ ಒಂದ್ ಲಕ್ಷ ಇಡ್ಸಿದೀವಲ್ಲ,
ಮಳೆ ಬರೋದು.
ಒಂದ್ ಲಕ್ಷ ಸಾಕಾಗಲ್ಲ.
ಸಾಕಾಗುತ್ತೆ.
ಒಂದರಿಂದ ಯಾವ್ದೋ ಒಂದು ವರ್ಷದಲ್ಲಿ ಒಂದು
ಹಾ ಸಾಕು. ಈಗ ಮತ್ತೆ ನೆಕ್ಸ್ಟ್
ಅಲ್ಲಲ್ಲ, ಇನ್ನು ಅವರು
ನಾನು ಎಷ್ಟೋ ಜನ ಮಾತಾಡಿದೀನಿ, ಒಂದ್ ಲಕ್ಷ ಮಾತಾ
ಬಾಡಿ ಮೀಟಿಂಗ್ ಅಲ್ಲಿ ಮಾತಾಡಿ ಮತ್ತೆ ಎಕ್ಸ್ಟ್ರಾ ಇಡ್ಸ್ಕೋತೀವಿ.
ನೋಡಿ, ಆಯ್ತು, ಕೆಲವು ಪ್ರೊಸೀಜರ್ ಉಂಟು.
ಅಂದೆ.
ಏನ ಪನ್ನಾಗ ಐತೆ ನಿಕ್ಲೆಗಿತ ಜಾಸ್ತಿ ಮಲ್ತೀರ್ ಪನ್ನಾಗ ನಿಕ್ಕುಲೆ ಮಲ್ತೊನ್ವ ಎದುರು ಬನ್ನಾಗ ರಡ್ಡು ಚಾನ್ಸ್ ಅಕ್ಲೇಡ್ದ ಆಪುಜಿ ಪನ್ನಾಗ ನಿಕಲ್ನ ಐಡಿಯಡು ನಿಕ್ಲೆ ಎಂಚ ಮಲ್ತೊನ್ವರು ಪಂದಂದ್ರೆ ಎಂಗ್ಲೆಗ್ ಐತ ಕಾಸು ಕೊರ್ಲೆ ಬೊಕ್ಕದ ವರಿದಿನ ಎಂಕುಲ್ಲ ಹೈಟ್ ಪಾಡೊಂದು ಪನ್ನದ ಪ್ರಸ್ತಾಪನೆ ಒಂಜಿ ಲೆಟ್ರೇಟೆಡ್ ಮಕ್ಳೆ ಕೊರಂಡ ಮಕ್ಕಳ ಐಕೆ ನಿಕ್ಲೆ ಉತ್ತರ ಕೊಡ್ತಾರೆ ಏನ್ರಿ ಮೇಡಮ್ ಅವರೇ?
ಅಲ್ಲ, ಲೆಟ್ರು ಕೊಟ್ಟಿದ್ದಾರೆ, ನಾವು ಚರ್ಚೆನ ಹ
ಹಾ, ಅಲ್ಲಲ್ಲ, ಅದೆಲ್ಲ ಹೇಳಿದ್ ನಾನು. ಈಗ ನಿಮ್ಮ ಈಗ ಇವರಿಗೆ ಹೆಂಗ್ ಬೇಕು ಆ ತರ ಮಾಡ್ಕೊಂಡ್ಲಿಕ್ಕೆ ಈಗ ನೋಡಿ, ನಿಮ್ಮಲ್ಲಿ ಏನು ಪ್ಲಾನಿಂಗೇ ಇಲ್ಲ ಅಂತಿದ್ದಾಗ ಅವ್ರು ಹೇಳ್ತಾರೆ ನಮಗೆ ಯಾವುದು ನೀವು ಮಾಡಿದ್ರು ಪ್ಲಾನಿಂಗ್ ವರ್ಕೌಟ್ ಆಗಲ್ಲ ಅಂತ.
ಹ್ಮ್ ಹ್ಮ್.
ನಮಗೆ ಬರೀ ಇದಾಯ್ತು, ಅರ್ಜಿ ಕೊಡೋದು, ಮೀಟಿಂಗ್ ಅಟೆಂಡ್ ಮಾಡೋದು, ಪ್ರತಿ ಇದಾಯ್ತು.
ಅದಕ್ಕೆ
ಪಿ ಡಿ ಅವ್ರು ಬರ್ತಾರೆ, ಇಂಜಿನಿಯರ್ ಬರ್ತಾರೆ, ನೋಡೋಣ. ಮಳೆಗಾಲದಲ್ಲಿ ಒಬ್ರು ಇಲ್ಲ ನಮ್ಮ ಸಮಸ್ಯೆ ಬಗೆಹರಿಕೆ. ಅದಕ್ಕೆ ಏನ್ ಮಾಡೋದು ನಮಗೆ ದಾರಿ ತೋರ್ತಾ ಇಲ್ಲ.
ಮತ್ತೆ ಇನ್ನೊಂದು ಹೇಳ್ತೀನಿ ಸರ್, ಇವ್ರಿಬ್ರು ಎದುರನ್ನ ಹೇಳ್ತೀನಿ. ನಾನು ಇಲ್ಲಿ ಬದುಕಿ ಬಾಯ್ದ ನನಗೂ ನಮ್ಮ ಫ್ಯಾಮಿಲಿ ಹುಟ್ಟದಲ್ಲಿಂದ ಇದೆ ನಮ್ಮ ಫ್ಯಾಮಿಲಿ ಆಯ್ತಾ.
ಹಾ, ಇವ್ರಿಗೆ ಗೊತ್ತಿರೋದು ಇವ್ರ
ಇಲ್ಲಿ ಏನ್ ಗೊತ್ತಾ, ಮಳೆ ಬರುತ್ತೆ, ಎಲ್ಲೋ ಒಂದ್ಸರಿ ಹೀನೋಮನ ಮಳೆ ಇರುತ್ತೆ, ವರ್ಷದಲ್ಲಿ ನಾಲ್ಕರಿಂದ ಐದು ದಿವಸ ತುಂಬಿ ತುಂಬ ಹೋಗುತ್ತೆ.
ತುಂಬ ಹೋಗುತ್ತೆ ಅದೆಲ್ಲ ಕಡೆನೂ ಬೇರೆ.
ಈಗ ನಮ್ಮಲ್ಲೂ ಕೆಳಗಡೆ ಮೋರಿ ಇದೆ, ಅದು ತುಂಬ ನಮ್ಮಲ್ಲೂ ಬಂದಾಗುತ್ತೆ ಒಂದು ಅರ್ಧ ಗಂಟೆ ಒಂದು ಗಂಟೆ. ಅದು ಪ್ರತಿ ದಿವಸನೂ ಇಲ್ಲಿ ನೀರು ನಿಲ್ಲುತ್ತೆ, ಪ್ರತಿ ದಿವಸನೂ ಆಗುತ್ತೆ ಅಂತಲ್ಲ, ಈ ತರ ಸಮಸ್ಯೆ
ಅದಿಲ್ಲ
ಪ್ರತಿ ದಿವ್ಸನೂ
ಆಗುತ್ತೆ ಅದು.
ಅದಿಲ್ಲ.
ಹೇಳಿಲ್ಲ ನಾವು.